ದಕ್ಷಿಣ ಭಾರತ ರಾಜ್ಯಗಳಲ್ಲಿ ಸಂಗೀತಕ್ಕೆ ಬಳಸುವ ಸಾಧನಗಳಲ್ಲಿ ಚಂಡೆ ಕೂಡ ಒಂದು ಪ್ರಮುಖ ಸಾಧನ. ಕರ್ನಾಟಕದ ಕರಾವಳಿ ಭಾಗದಲ್ಲಿ ಮತ್ತು ಕೇರಳದಲ್ಲಿ ಇದನ್ನು ಹೆಚ್ಚಾಗಿ ಕಾಣಬಹುದಾಗಿದೆ. ಕೇರಳದ ಕಥಕಳಿ ನೃತ್ಯದಲ್ಲಿ ಇದನ್ನು ಬಳಸುತ್ತಾರೆ. ಕರ್ನಾಟಕದ ಯಕ್ಷಗಾನದಲ್ಲಿಯೂ ಸಹ ಇದನ್ನು ಪ್ರಮುಖವಾಗಿ ಬಳಸುತ್ತಾರೆ. ಯಕ್ಷಗಾನದಲ್ಲಿ ಚಂಡೆ ಇಲ್ಲ ಅಂದರೆ ಊಟಕ್ಕೆ ಉಪ್ಪೇ ಇಲ್ಲದಂತೆ. ರಾಜರ ಕಾಲದಲ್ಲಿ ಚಂಡೆಯನ್ನು ಸಾಮಾನ್ಯವಾಗಿ ಯುದ್ಧವನ್ನು ಘೋಷಿಸಲು ಬಳಸಲಾಗುತ್ತಿತ್ತು. ಅದನ್ನು ರಣಚಂಡೆ, ಇಂಗ್ಲಿಶಿನಲ್ಲಿ ವಾರ್ ಡ್ರಮ್ ಎಂದು ಕರೆಯಲಾಗುತ್ತಿತ್ತು. ಈ ಉಪಕರಣವು ಸಂಕೀರ್ಣವಾದ ಲಯಗಳನ್ನು ಉತ್ಪಾದಿಸುವುದರಿಂದ ಅದನ್ನು ಮೂರು ಕಿಲೋಮೀಟರ್ಗೂ ಹೆಚ್ಚು ದೂರದಿಂದ ಕೇಳಬಹುದು. ಇದರ ದೇಹವನ್ನು ಬೀಟೆ, ತೆಂಗು ಹಾಗೂ ಹಲಸಿನ ಮರದಿಂದ ಮಾಡಲಾಗುತ್ತದೆ. ಇದರ ದೇಹಕ್ಕೆ ಕನ್ನಡದಲ್ಲಿ ಗೂಡು ಹಾಗೂ ಚರ್ಮದಿಂದ ಮಾಡಲಾದ ಮೇಲ್ಭಾಗವನ್ನು ಮುಚ್ಚಿಗೆ ಎಂದು ಕರೆಯುತ್ತಾರೆ ಮತ್ತು ಚಂಡೆಯನ್ನು ನುಡಿಸಲು ಬಿದಿರಿನ ಕೋಲುಗಳನ್ನು ಬಳಸುತ್ತಾರೆ.
ಈಗ ಮೆರವಣಿಗೆಯಲ್ಲಿ ಶೋಭಾಯಾತ್ರೆಯಲ್ಲಿ ಭಾಗವಹಿಸುವಂತ.
ಇತ್ತೀಚಿನ ಕಾಲದಲ್ಲಿ ಹೆಣ್ಣುಮಕ್ಕಳೂ ಸಹ ಚಂಡೆಯನ್ನು ನುಡಿಸುವುದರಲ್ಲಿ ಅಷ್ಟೇ ನಿಪುಣರಾಗಿದ್ದಾರೆ.
ಸಾಹಿತ್ಯಕ್ಕೆ, ಭಾವನೆಗೆ, ನೃತ್ಯಕ್ಕೆ ತಕ್ಕ ಹಾಗೆ ವಾದಕರು ಚಂಡೆ ಬಾರಿಸುತ್ತಾರೆ. ಯಾವುದೇ ವಾದ್ಯವನ್ನು ಹಾಡಾಗಿ ಬಾರಿಸಿದಾಗ ಕೇಳುಗರಿಗೆ ಇಂಪು ನೀಡುತ್ತದೆ. ಚಂಡೆ ಬಾರಿಸುತ್ತಿದ್ದರೆ ಕುಣಿಯಲು ಹೆಜ್ಜೆ ಹಾಕಬೇಕೆನಿಸುತ್ತದೆ. ಆ ವಾದ್ಯದ ನಾದವೇ ಹಾಗೆ. ಎಂತಹದ್ದೇ ಬೇಜಾರಿದ್ದರೂ ಚಂಡೆ ಸದ್ದು ಕಿವಿಗೆ ಬಿದ್ದರೆ ಸಾಕು, ಮೈ ಕಂಪಿಸಿ ಹೊಸ ಹುಮ್ಮಸ್ಸು ತರುತ್ತದೆ, ಎದ್ದು ಕುಣಿಯುವಂತೆ ಮಾಡುತ್ತದೆ. It's a pure adrenaline rush. ಎಷ್ಟೋ ಮ್ಯೂಸಿಕ್ ಬ್ಯಾಂಡ್ಗಳನ್ನು ನೋಡಿರುತ್ತೇವೆ. ಚಂಡೆ ಕಲೆಯನ್ನು ಆಧರಿಸಿದ ಒಂದು ಮ್ಯೂಸಿಕ್ ಬ್ಯಾಂಡ್ ಈಗ ವೈರಲ್ ಆಗುತ್ತಿದೆ. ಅದೇ ಪೊನ್ನಂಬ್ಲೂ ಮ್ಯಾಜಿಕ್ ಎಂಬ ಕೇರಳ ಮೂಲದ ಮ್ಯೂಸಿಕ್ ಬ್ಯಾಂಡ್. ಚಂಡೆ ಎಂಬ ಈ ಮನಮೋಹಕ ವಾದ್ಯವನ್ನು ಇಂದು ವಿಶ್ವಾದ್ಯಂತ ಪ್ರಸಿದ್ಧವಾಗಿಸಿರುವುದೇ ಈ ಪೊನ್ನಂಬ್ಲೂ ಮ್ಯಾಜಿಕ್ ಮ್ಯೂಸಿಕ್ ಬ್ಯಾಂಡ್.